ಎಂತ ಮನ್ಸು ಮೇಡಮ್, ಕಲ್ ಮನ್ಸು ಯೋಚನೆ ಮಾಡಿ ಅವ್ರಿಗೆ.
ಅದು ಬೇರೆ
ಹೆಣ್ಕರು ಆದ್ರೆ ಇಟ್ಕೊಳ್ಳೋದು, ಗಂಡ್ಕರು ಆಗಿದ ತಕ್ಷಣ ಮಾರ್ತಾರೆ ಅಂದ್ರೆ.
ನಮಗೂ ಸರಿಯಾಗಿ ಗೊತ್ತಿಲ್ಲ ಕುಡ್ಸೋಕ್ಕೆ.
ಹಾಂ ಹಾಂ
ಅದು ಬೇರೆ ಸ್ವಲ್ಪ ನಾವು ಬೇರೆ ಚೆನ್ನಾಗಿ ಆ ಸೈಲೆಂಟಾಗಿ ಪಾಪ.
ಒಟ್ಟ ಕುತ್ಕೊಂಡ್ಬಿಟ್ಟ ಕಾರಲ್ಲಿ ಸೈಲೆಂಟಾಗಿ. ಒಂದು ಸ್ಟಾರ್ಟಿಂಗ್ ಕುತ್ಕೊಂಡ, ಸ್ಟಾರ್ಟಿಂಗ್ ಒಂಥರ ಒದ್ದಾಡ್ದ, ಆಮೇಲೆ ಎಂಜಾಯ್
ಹಾಂ
ಆಮೇಲೆ
ಮಾಡ್ದ ಚೆನ್ನಾಗೆ.
ಕುಡ್ಕೊಳ್ಳೋದು. ಹೂ ಆಯ್ತಪ್ಪ ಆಯ್ತಪ್ಪ, ಎಳೆಯಪ್ಪ ಬಂಗಾರ ಎಳೆಯಪ್ಪ. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ನೋಡಿ, ನಿಮ್ಗೆಲ್ಲ ಎಲ್ರಿಗೂ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಏನ್ ಮೇಡಮ್ ಏನ್ ಹೆಸರು ಇಟ್ಟಿದ್ರಿ ನೀವು?
ನಾನು ಕ್ರಿಶ್ಚಿಯನ್ ಸಿಕ್ಕಿದ್ದೀನಿ.
ಕ್ರಿಶ್ ಅಂತ. ಈಗ ಎಷ್ಟೊತ್ತಾಯ್ತು ಈಗ ಕರು ಸಿಕ್ಕಿ ನಿಮ್ಗೆ?
ಸಿಕ್ಕಿ ಒಂದು 11:30 ಸಿಕ್ಕಿದೆ.
11:30 ಬೆಳಗ್ಗೆ.
ಹೌದು.
ನೋಡಿ, ಬೆಳಗ್ಗೆ 11:30 ಅಂದ್ರೆ 11:30 ಗಂಟೆಗೆ ಈ ಕರು ಇವ್ರಿಗೆ ಸಿಕ್ಕಿದೆ. ಅಂದ್ರೆ ಯಾವ ತರ ಸಿಕ್ತು ಅಂತ ನಾನು ಕ್ಲಿಯರ್ ಆಗಿ ಹೇಳ್ತೀನಿ. ಗಿರೀಶ್ ಅಂತ ಇವರು.
ನಮಸ್ಕಾರ.
ನಮಸ್ತೆ ಸರ್. ಮೇಡಮ್, ನಿಮ್ಮ ಹೆಸರು?
ಮಾಧವಿ.
ಮಾಧವಿ ಅಂತ. ಇವರು ತಾತ್ಗುಣಿ ಹತ್ರ ಇವರು ಮನೆ ಕಟ್ಟಿಸ್ತಾ ಇದ್ದಾರಂತೆ. ಸೊ ಮನೆ ಕಟ್ಟಿಸ್ಬೇಕಾದ್ರೆ ಮನೆಯಿಂದ ಬರ್ಬೇಕಾದ್ರೆ ಕಾರಲ್ಲಿ ಒಂದು ಟರ್ನಿಂಗ್ ಅಲ್ಲಿ ಮರದ ಸಂದಿಲಿ ಏನೋ ಹಿಂಗೆ ಒಂದು ಕರು ಇಟ್ಕೊಂಡು ಒಂದು 3 ಜನ ಮಾತಾಡ್ತಾ ಇದ್ರಂತೆ. ಯಾರೋ ಒಬ್ಬ ದುಡ್ಡು ತೆಗಿತಾ ಇದ್ದಂತೆ, ಯಾರೋ ಮುಸ್ಲಿಮ್ಸು. ಅದ್ರ ಜೊತೆಗೆ ಇನ್ನೊಬ್ಬ ಯಾರೋ ದುಡ್ಡು ಇಸ್ಕೊಂಡು ಇವರು ಕಾರ್ ಇಳಿದಿದ ತಕ್ಷಣ ಇವ್ರಿಗೆ ಅನುಮಾನ ಬಂದಿದೆ. ಯಾರಿಗೇ ಆಗಲಿ ಆಲ್ಮೋಸ್ಟ್ ಈಗ ಒಂದು ಕರುಗಳು ಇಟ್ಕೊಂಡು ಏನೋ ಮಾತಾಡ್ತಾ ಇದ್ರು ಒಂದು ನಿಗೂಢ ಜಾಗದಲ್ಲಿ ಅಂತ ಹೇಳಿದ್ರೆ ಇಮಿಡಿಯೇಟ್ ಆಬ್ವಿಯಸ್ಲಿ ಎಲ್ರಿಗೂ ಅನುಮಾನ ಬರುತ್ತೆ. ಇಮಿಡಿಯೇಟ್ ಅನುಮಾನ ಬಂದು ಇವ್ರು ಕಾರಿಂದ ಇಳಿದಿದ ತಕ್ಷಣ ಈ ಕರುನ ಕೊಡಕ್ ಬಂದಿದ್ರು, ಅಲ್ಲಿಂದ ಹೊರಟೋಗಿದ್ದಾನೆ. ಇದು ಯಾವ್ದು ಕರು ಅಂತ ಗೊತ್ತಿಲ್ಲ. ಆಮೇಲೆ ಆ ಮುಸ್ಲಿಂ ಹತ್ರ ದುಡ್ಡು ಇಸ್ಕೊಂಡು ಹೊರಟೋಗ್ಬಿಟ್ಟಿದ್ದಾನೆ. ಇಮಿಡಿಯೇಟ್ ಇವ್ರು ಏನ್ ಮಾಡಿದ್ದಾರೆ, ಆ ಕರು ಏನು ಎತ್ತ ಅಂತೆಲ್ಲ ಫುಲ್ ಮಾಧವಿ ಮೇಡಮ್ ಮತ್ತೆ ಗಿರೀಶ್ ಅವರು ಕೇಳಿದ್ದಾರೆ. ಅವನು ಚಡ್ಪಡ್ಸ ಮಾತಾಡಕ್ಕೆ ಬರ್ತಾ ಇಲ್ಲ ಅವನಿಗೆ, ಯಾಕೆಂದ್ರೆ ಮಾಡಿರೋದೇ ಕೆಟ್ಟ ಕೆಲಸ. ಹುಟ್ಟಿದ್ದು ನೋಡಿ, ಇದು 5 ದಿವಸದ ಕರು, ಇದು ಹುಟ್ಟಿ 5 ದಿವಸ ಆಗಿರೋದು. ಆ ಕರುನ ತಂದು ಗಂಡು ಕರು ಆಗಿರೋದ್ರಿಂದ ಅದನ್ನ ತಂದು ಮಾರ್ಬಿಟ್ಟು ಹೋಗಿದ್ದಾರೆ. ತಾತ್ಗುಣಿ ಭಾಗದಲ್ಲಿ ಯಾರ್ದೋ ಗೊತ್ತಿಲ್ಲ. ನಿಜವಾಗ್ಲೂ ಅಂಥವ್ರಿಗೆ ನಾನು ಆಮೇಲೆ ಹೇಳ್ತೀನಿ ಅದ್ರ ಬಗ್ಗೆ. ಆ ಮಾಧವಿ ಅನ್ನೋರು ಆ ಕರುನ ಇಮಿಡಿಯೇಟು ಆ ಮುಸ್ಲಿಂ ಅವನಿಗೆ ಎಷ್ಟೋ ಕೈಲಾಗಿದ್ದ ಹಣ ಕೊಟ್ಬಿಟ್ಟು ಆ ಇಮಿಡಿಯೇಟ್ ಇಸ್ಕೊಂಡು ಬಂದಿದ್ದಾರೆ. ಇವಾಗ ಆ ಕರು ನಮ್ಮನೆಗೆ ತಗೊಂಡು ಬಂದಿದ್ದಾರೆ. ನಾನು ಮುಖ್ಯವಾಗಿ ಎಲ್ಲರಲ್ಲೂ ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಹಳ್ಳಿ ಜನಗಳು, ನಾವು ಹಳ್ಳಿ ಜನಗಳನ್ನ ತುಂಬ ಮುಗ್ಧರು, ತುಂಬ ಒಳ್ಳೆಯವರು, ಪ್ರಾಣಿಗಳನ್ನ ಹಸು ಕರುಗಳನ್ನ ಚೆನ್ನಾಗಿ ನೋಡ್ಕೊಳ್ತಾರೆ. ದೇಶದ ಬೆನ್ನೆಲುಬು ರೈತರು ಅಂತ ಹೇಳ್ತೀವಿ, ಅದು 100% ಸತ್ಯ. ಅದ್ರ ಜೊತೆಗೆ ನಾ ಇನ್ನೊಂದು ಏನು ಹೇಳೋದಂದ್ರೆ, ಹಳ್ಳಿಗಳನ್ನು ಕೆಲವರು ಇದ್ದಾರೆ, ಗಂಡು ಕರು ಹಾಕಿದ ತಕ್ಷಣ ನಂಗೆ ಸುಮಾರು ಸರಿ ಕಿವಿಗೆ ಬಿದ್ದಿದೆ, ಗಂಡು ಕರು ಹಾಕಿದ ತಕ್ಷಣ ಇಮಿಡಿಯೇಟು ಯಾರಿಗಾರು ಕೊಟ್ಬಿಡ್ತಾರೆ ಅವರು. ದಯವಿಟ್ಟು ಅವ್ರಿಗೆಲ್ಲ ಕೈ ಮುಗಿದು ಕೇಳ್ಕೊಳ್ತೀನಿ. ನೋಡಿ, ಅದು ಒಂದು ಮಗು ನೋಡಿ, ಅದು ಯಾವ ಥರ ಇದೆ ಅಂತ ಕರು. ಯಾವುದೇ ಕಾರಣಕ್ಕೂ ನೀವು ಆಕಳನ್ನು ಸಾಕಿದ್ದೀರಿ ಅಂದಮೇಲೆ ಅದು ಯಾವುದೇ ಕರು ಆಗಲಿ ಅದನ್ನ ನೀವೇ ಸಾಕಿ ನೋಡ್ಕೊಳ್ಳಿ. ಯಾಕೆಂದ್ರೆ ಹೆಣ್ಕರು ಆದ್ರೆ ಮಾತ್ರ ಸಾಕಬೇಕು, ಅದರಿಂದ ಸಂಪಾದನೆ ಮಾಡ್ಬೋದು. ಗಂಡ್ಕರು ಹಾಕಿದ ತಕ್ಷಣ ಹಿಂಗೆ ಯಾರಿಗಾದ್ರೂ ದಲ್ಲಾಳಿಗಳು ಮಾರ್ಬಿಡ್ಬೇಕು ಅನ್ನೋದು ಆ ಮನೋಭಾವನ ದಯವಿಟ್ಟು ಫಸ್ಟ್ ತೆಗೀರಿ ಅಂತ ನಾನು ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ಈಗ ಈ ಕರುನ ಒಂದು ಒಳ್ಳೆ ಮನೆಗೆ ಸೇರಿಸೋ ಅಂತ ಜವಾಬ್ದಾರಿ ಕೆಲಸ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಸಾಯಂಕಾಲದವರೆಗೂ ಒಂದು 8-10 ಹಾವುಗಳನ್ನ ಫ್ರೀಯಾಗಿ ರಕ್ಷಣೆ ಮಾಡಿದ್ದೀನಿ. ಸುಮಾರು ಒಂದು 7-8 ಕರುಗಳನ್ನ ನೋಡ್ಕೊಳ್ತಾ ಇದ್ದೀನಿ. ಎಲ್ಲ ಆಕ್ಸಿಡೆಂಟ್ ಆಗಿರೋದು ಇಂಥದ್ನೆಲ್ಲ ತಂದು ಜೊತೆಗೆ ನೂರಾರು ಹಸುಗಳನ್ನ ಫುಲ್ ಟೇಕ್ ಕೇರ್ ಮಾಡ್ತಾ ಇದ್ದೀನಿ. ಇದಕ್ಕೂ ಒಂದು ಒಳ್ಳೆ ನೆಲೆ ಸಿಗಬೇಕು ಅಂತ ನಾನು ಪ್ರಯತ್ನ ಪಡ್ತಿದ್ದೀನಿ. ಜೈ ಶ್ರೀರಾಮ್. ದಯವಿಟ್ಟು ಎಲ್ಲರನ್ನೂ ಎಲ್ಲ ಗೋಮಾತೆಗಳನ್ನ ನಂದಿಗಳನ್ನ ಕಾಪಾಡಬೇಕು ಅಂತ ನಾನು ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ಮುಖ್ಯವಾಗಿ ರೈತ ಬಂಧುಗಳಿಗೆ ಗಂಡ್ಕೋರು ಹಾಕಿದ ತಕ್ಷಣ ದಯವಿಟ್ಟು ಅದನ್ನು ಯಾರಿಗೂ ಕೊಡಬೇಡಿ. ಎಲ್ರಿಗೂ ಒಳ್ಳೇದಾಗಲಿ. ಅದನ್ನು.